ಗಂಟೆ ನೀಡಿದ ಉತ್ತರ. ಅಪ್ಪು ಒಬ್ಬ ಮುಗ್ಧ ಬಾಲಕ. ಪ್ರತಿ ರಾತ್ರಿ ಸರಿಯಾಗಿ 12 ಗಂಟೆಯಾದಾಗ ಅವನ ಹಳ್ಳಿಯ ಹಳೆಯ ಶಾಲೆಯಿಂದ ಟಿಕ್ ಟಿಕ್ ಎಂಬ ನಿಗೂಢ ಶಬ್ದ ಕೇಳಿಸ್ತಿತ್ತು. ಆ ಶಾಲೆಯೊಳಗೆ ಹೋಗಲು ಯಾರೂ ಧೈರ್ಯ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ವರ್ಷಗಳ ಹಿಂದೆ ಅಲ್ಲಿ ಒಂದು ಮಗು ನಿಗೂಢವಾಗಿ ಕಾಣೆಯಾಗಿತ್ತು ಎಂಬ ಭಯಾನಕ ವದಂತಿ ಜನರ ನಡುವೆ ಇತ್ತು. ಒಂದು ರಾತ್ರಿ ಅಪ್ಪು ಧೈರ್ಯ ತಂದುಕೊಂಡು ಶಾಲೆಯೊಳಗೆ ಹೆಜ್ಜೆ ಇಟ್ಟ. ಧೂಳಿನಿಂದ ಆವೃತ್ತವಾಗಿದ್ದ ಒಂದು ಮುಚ್ಚಿದ ಕೋಣೆಯಲ್ಲಿ ಹಳೆಯದಾದ ದೊಡ್ಡ ಗಂಟೆಯೊಂದು ಅವನಿಗೆ ಕಾಣಿಸ್ತು. ಅಪ್ಪು ಆ ಗಂಟೆಯನ್ನು ನೋಡಿದ ತಕ್ಷಣ ಅದುವರೆಗೆ ಕೇಳಿಸ್ತಿದ್ದ ಶಬ್ದ ಇದ್ದಕ್ಕಿದ್ದಂತೆ ನಿಂತು ಹೋಯ್ತು. ಆ ಕ್ಷಣವೇ ಅಲ್ಲಿದ್ದ ಗೋಡೆಯ ಮೇಲೆ ಒಂದು ಸಾಲು ಮಿನುಗತೊಡಗಿತು. ನನ್ನನ್ನು ಮರೆತವನು ನೀನಾ? ಅಪ್ಪು ಗಾಬರಿಯಿಂದ ಮೆಲ್ಲನೆ ಕೇಳಿದ, ನೀನು ಯಾರು? ಆಗ ಗಂಟೆಯ ಒಳಗಿನಿಂದ ಮಗುವಿನ ಮಧುರ ಧ್ವನಿಯೊಂದು ಕೇಳಿಬಂದಿತು. ನಾನು ಬೇರೆ ಯಾರೂ ಅಲ್ಲ, ನಾನೇ ನೀನು. ನಿನ್ನ ಮರೆತು ಹೋದ ಬಾಲ್ಯದ ಕನಸು ನಾನು. ಅಪ್ಪುವಿಗೆ ಆಶ್ಚರ್ಯವಾಯಿತು. ಅವನು ಬೆಳೆಯುತ್ತಾ ಹೋದಂತೆ ತನ್ನ ಆಟ, ನಗು ಮತ್ತು ಬಾಲ್ಯದ ಸುಂದರ ಕನಸುಗಳನ್ನೆಲ್ಲ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದ. ಆ ಸತ್ಯ ಅರಿವಾದ ಕ್ಷಣದಲ್ಲಿಯೇ ಆ ಗಂಟೆಯು ಒಡೆದು ಚೂರು ಚೂರಾಯಿತು. ಶಬ್ದ ನಿಂತು ಹೋಯಿತು. ಶಾಲೆಯ ಆವರಣ ಮೌನವಾಯಿತು. ಮರುದಿನದಿಂದ ಅಪ್ಪುವಿನಲ್ಲಿ ಬದಲಾವಣೆ ಕಂಡಿತು. ಅವನು ಮತ್ತೆ ಮಕ್ಕಳೊಡನೆ ಬೆರೆತು ಆಟವಾಡಲು, ನಗಲು ಶುರು ಮಾಡಿದನು. ಆದರೆ ಅಂದಿನಿಂದ ಹಳ್ಳಿಯಲ್ಲಿ ಒಂದು ಮಾತು ಉಳಿದುಕೊಂಡಿತು. ಯಾವ ಮಗು ತನ್ನ ಕನಸನ್ನು ಮರೆಯುತ್ತದೆಯೋ ಆ ಹಳೆಯ ಶಾಲೆಯ ಗಂಟೆ ಮತ್ತೆ ಟಿಕ್ ಟಿಕ್ ಎಂದು ಶಬ್ದ ಮಾಡತೊಡಗುತ್ತದೆ.
Are you the one who forgot me? I'm coming back! <laughs> ನಾನು ಅಪ್ಪು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ.